ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ತ್ಯಾಜ್ಯ ಇದೆ, ಈ ತ್ಯಾಜ್ಯ ಅದನ್ನು ಇವತ್ತು ಸಂಸ್ಕರಣೆ ಮಾಡುವಂಥದ್ದು ಇರ್ಬೋದು. ಇವತ್ತು ಬಳಸಿದ ಆಯಿಲ್ ಇದೆ, ಆ ಬಳಸಿದ ಆಯಿಲ್ ತ್ಯಾಜ್ಯ ಏನಿದೆ ಅದನ್ನು ಸಂಸ್ಕರಣೆ ಮಾಡುವಂಥದ್ದು. ಹಾಗೆ ಕನ್ಸ್ಟ್ರಕ್ಷನ್ ವೇಸ್ಟ್ ಇದೆ, ಆ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನು ಯಾವ ರೀತಿಯಲ್ಲಿ ಪುಡಿ ಮಾಡಿ ಮತ್ತು ಮರುಬಳಕೆ ಮಾಡಿಕೊಳ್ಳಬೇಕು ಅನ್ನುವಂಥದ್ರ ಬಗ್ಗೆನೂ ಇವತ್ತು ಅನೇಕ ರೀತಿಯ ಸಂಶೋಧನೆಗಳು ಆಗಿದ್ದಾವೆ. ಅದನ್ನು ನಾವೆಲ್ಲರೂ ಪೂರ್ಣ ಪ್ರಮಾಣದಲ್ಲಿ ಮಾಡಬೇಕಾಗಿದೆ. ಹಾಗೆ ವೈದ್ಯಕೀಯ ತ್ಯಾಜ್ಯ ಏನಿದೆ, ವೈದ್ಯಕೀಯ ತ್ಯಾಜ್ಯ ಸಹಿತ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವಂಥದ್ದು. ನಾವೆಲ್ಲ ಹೇಳ್ತೀವಲ್ಲ ಹಾಸ್ಪಿಟಲ್ ತ್ಯಾಜ್ಯ ಅಂತ ಹೇಳಿ, ಆ ರೀತಿಯಲ್ಲಿ ಇವೆಲ್ಲ ಏನು ತ್ಯಾಜ್ಯಗಳಿದೆ, ಬ್ಯಾಟ್ರಿ ತ್ಯಾಜ್ಯ ಇದೆ, ಎಲ್ಲ ತ್ಯಾಜ್ಯವನ್ನು ಸಂಸ್ಕರಣೆ ಮಾಡುವಂಥದ್ದು, ಮರುಬಳಕೆ ಮಾಡಿಕೊಳ್ಳುವಂಥದ್ದು ಇವತ್ತು ಅದನ್ನು ನಾವೆಲ್ಲರೂ ಕಟ್ಟುನಿಟ್ಟಾಗಿ ಅನುಷ್ಠಾನಕ್ಕೆ ತರುವಂಥ ಒಂದು ಕೆಲಸ ಇವತ್ತು ನಾವು ಅತ್ಯಂತ ಬಹಳ ಮಹತ್ವದಾದಂಥದ್ದಿದೆ. ಇದನ್ನು ಮಾಡಲಿಕ್ಕೆ ಸಂಕಲ್ಪ ಮಾಡಬೇಕಾಗಿದೆ. ಅದೆಲ್ಲವನ್ನು ಮಾಡುವಂಥ ಹಾಗೆ ವೈದ್ಯಕೀಯ ತ್ಯಾಜ್ಯ ಏನಿದೆ, ವೈದ್ಯಕೀಯ ತ್ಯಾಜ್ಯ ಸಹಿತ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವಂಥದ್ದು. ನಾವೆಲ್ಲ ಹೇಳ್ತೀವಲ್ಲ ಹಾಸ್ಪಿಟಲ್ ತ್ಯಾಜ್ಯ ಅಂತ ಹೇಳಿ, ಆ ರೀತಿಯಲ್ಲಿ ಇವೆಲ್ಲ ಏನು ತ್ಯಾಜ್ಯಗಳಿದೆ, ಬ್ಯಾಟ್ರಿ ತ್ಯಾಜ್ಯ ಇದೆ, ಎಲ್ಲ ತ್ಯಾಜ್ಯವನ್ನು ಸಂಸ್ಕರಣೆ ಮಾಡುವಂಥದ್ದು, ಮರುಬಳಕೆ ಮಾಡಿಕೊಳ್ಳುವಂಥದ್ದು ಇವತ್ತು ಅದನ್ನು ನಾವೆಲ್ಲರೂ ಕಟ್ಟುನಿಟ್ಟಾಗಿ ಅನುಷ್ಠಾನಕ್ಕೆ ತರುವಂಥ ಒಂದು ಕೆಲಸ ಇವತ್ತು ನಾವು ಅತ್ಯಂತ ಬಹಳ ಮಹತ್ವದಾದಂಥದ್ದಿದೆ. ಇದನ್ನು ಮಾಡಲಿಕ್ಕೆ ಸಂಕಲ್ಪ ಮಾಡಬೇಕಾಗಿದೆ. ಅದೆಲ್ಲವನ್ನು ಮಾಡುವಂಥ.